ಅವಧಿ ಮೀರಿದ ಔಷಧಿಗಳ ವಿತರಣೆ, ಆಸ್ಪತ್ರೆಯಲ್ಲಿ ಮರೀಚಿಕೆಯಾದ ಶುಚಿತ್ವ, ನಿಟ್ಟೂರು ಸರ್ಕಾರಿ ಆಸ್ಪತ್ರೆಯ ಸಿಬ್ಬಂದಿಗಳ ವಿರುದ್ಧ ಗ್ರಾಮಸ್ಥರ ಆಕ್ರೋಶ. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ನಿಟ್ಟೂರಿನ ಸರ್ಕಾರಿ ಆಸ್ಪತ್ರೆ ದಿನನಿತ್ಯ ಬರುವ ರೋಗಿಗಳಿಗೆ ಅವಧಿ ಮೀರಿದ ಔಷಧಿಗಳನ್ನು ವಿತರಿಸಲಾಗುತ್ತಿದೆ. ಆಸ್ಪತ್ರೆಯ ಶೌಚಾಲಯ ಸೇರಿದಂತೆ ವಿವಿಧ ಕೊಠಡಿಗಳಲ್ಲಿ ಶುಚಿತ್ವ ಮರೀಚಿಕೆಯಾಗಿದೆ. ಈ ಬಗ್ಗೆ ಹಲವು ಬಾರಿ ಗ್ರಾಮಸ್ಥರು ಸಂಬಂಧಪಟ್ಟವರ ಗಮನಕ್ಕೆ ತಂದರೂ ವ್ಯವಸ್ಥೆ ಹೀನಾಯ ಸ್ಥಿತಿಯಲ್ಲಿ ಮುಂದುವರೆದಿದೆ ಎಂದು ಗ್ರಾಮಸ್ಥರ ಗಂಭೀರ ಆರೋಪ. ಗ್ರಾಮಸ್ಥರು ಕೂಡಲೇ ಎಲ್ಲ ಅವ್ಯವಸ್ಥೆ ಸರಿಪಡಿಸುವಂತೆ ಜಿಲ್ಲಾಡಳಿತವನ್ನು ಆಗ್ರಹಿಸಿದ್ದಾರೆ. ಅವಧಿ ಮೀರಿದ ಔಷಧಿ ನೀಡುತ್ತಿರುವ ಇಲ್ಲಿನ ಔಷಧಿ ವಿತರಕನ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಅವಧಿ ಮೀರಿದ ಔಷಧಿ ನೀಡುವುದರಿಂದ ರೋಗಿಯ ಆರೋಗ್ಯದ ಮೇಲಾಗುವ ವ್ಯತಿರಿಕ್ತ ಪರಿಣಾಮಕ್ಕೆ ಹೊಣೆಯಾರು ಎಂದು ಪ್ರಶ್ನಿಸಿದ ಜನತೆ ಜಡ ಹಿಡಿದಂತಿರುವ ಆಸ್ಪತ್ರೆಯ ಆಡಳಿತಕ್ಕೆ ಚುರುಕು ಮುಟ್ಟಿಸಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ವಿಶ್ವನಾಥ್, ಪ್ರಮುಖರಾದ ಕುಂಬಳೆ ಅಶೋಕ್, ಚಂದ್ರಪ್ಪ, ಪಿಡಿಒ ಪವನ್ ಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Tanuj Sorekoppa, NKS TV4 news, Hosanagara.
Pharmacist ಇಲ್ಲ, ಫಾರ್ಮಸಿಸ್ಟ್ ಇದ್ದಿದ್ರೆ ಅವರು ರೆಡಿ ಮಾಡ್ತಿದ್ರು ಅಂತ, ಅವ್ರಿಲ್ಲ ಅಂದ.
ನಮಗೇನು ಗೊತ್ತಿಲ್ಲ, ಅಶೋಕಣ್ಣ ಇರಲ್ಲಿ ಸರ್ವಿಸ್ ಅದು ಗೊತ್ತಿದೆ ಅವರಿಗೆ.
ಡಾಕ್ಟರ್ ಚೇಂಬರ್ ಎದುರುಗಡೆ ಟೇಬಲ್ ಅಲ್ಲಿ ಇದ್ದಿದ್ರಿ.
ಅವರೇ ಹೇಳಿದವಾಗ ನಾವು ಅದನ್ನ ಒಪ್ಕೊಳ್ಳೇಬೇಕು ಅನಿವಾರ್ಯ.
ಇದು ಮಗು ಕೊಡಲ್ರಿ, ನಾಳೆ ನನ್ನ ಮಗು ಕರ್ಕೊ ಬರ್ತೀನಿ, ನನ್ನ ಮಗು ಕರ್ಕೊ ಬರ್ತೀನಿ, ನನ್ನ ಮಗು ಇದೆ, ಅದಕ್ಕೆ ನೋಡಿ 3ನೇ ತಿಂಗಳಲ್ಲಿ ಮುಗಿದೋಗಿದೆ ಇದು 24/3.
ತಪ್ಪು ತಪ್ಪು ಬಿಡಿ, ತಪ್ಪು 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 ತಪ್ಪು.
ಏನಿದು
ಬನ್ನಿ ಒಂಚೂರು ಕೂತ್ಕೊಳ್ಳಿ, ಎಲ್ಲ ಮಾಡ ವಿಡಿಯೋ ಮಾಡ್ಕೊಳ್ಳ. ಇದು ನಮ್ಗೆ ಆಸ್ಪತ್ರೆ ಇಲ್ಲದೆ
ಸಂತೋಷ ಇದೆ ಆಯ್ತಾ? ಇವ್ರ ಬಗ್ಗೆ ಇಲ್ಲಿ ಹೇಳೋದು, ಇವ್ರದ್ದು ಏನಾಗಿದೆ, ಒಂದು ಮೊನೋಪಲಿ ಹಾಸ್ಪಿಟ್ಲ್ ಒಳಗೂ ನಾಯಿ ಕೂಡ ಮಾಡಿಸ್ತಾರೆ.
ಇಡೀ ಡಾಕ್ಟರ್ ಬಗ್ಗೆ ನಾ ಹೇಳಲ್ಲ. ಮಾಡಬಾರ್ದು.
ಹಾಸ್ಪಿಟ್ಲ್ UPS selection ತಗೊಂಡೋಗಿ ಬೆಳಗೂರಿಗೆ ಮಾಡಿಸ್ತಾರೆ, ಸಂಜೆ ಇಲ್ಲಿ ಕೇಳಿದ್ರೆ ಇಲ್ಲಿಲ್ಲ ಅಂತಾರೆ, ಎಕ್ಸ್ಪೈರಿ ಡೇಟ್ ಆದ್ರೂ ಮಾಡ್ತಾರೆ.
ಅಲ್ಲೆಲ್ಲ ಕೊಡ್ತೀಯಾರೆ. UPS collection ಕೆಳಗುರಿ
ಅಕಸ್ಮಾತ್ ಕೇಳಕ್ ಒಂದು ಸಾರ್ವಜನಿಕರು ಏನಾದ್ರು ಇದ್ರೆ ನಿಮಿಷ ತಡಿಯೋಣ, ಸಾರ್ವಜನಿಕರು ಒಂದು ಗೌರವಯುತವಾಗಿ ಕೇಳಕ್ ಬಂದ್ರೆ ಡಾಕ್ಟರ್ ಹತ್ರ ಗಂಡನ್ ಬಿಟ್ಟು ಜಗಳ ಮಾಡಿಸ್ತಾರೆ, ಮೈ ಮೇಲೆ ಬರ್ತಾರೆ.
ಮೊನ್ನೆ ಉದಯಂಗಾಗಿತ್ತು.
ಅಲ್ಲಲ್ಲ, ಈ ವಿಶ್ವ ಇದಕ್ಕೆ ನಿಮ್ಗೆ ಅಲ್ಲ, ಇನ್ನೊಂದು ಮಾತಾಡ್ತೀನಿ.
ಯಾರು ಕೇಳ್ಬೇಕು ಚಂದ್ರಣ್ಣ ಇದನ್ನ? ಯಾರು ಕೇಳ್ಬೇಕು ಹೇಳ್ರಿ? ಈಗ ನಾವು ಕೇಳಬಾರ್ದು.
ಮೊನ್ನೆ ನಾನು ಮಾತಾಡೋದು ಉದಯ ಸ್ಟ್ರೈಕ್ ನಾನು ಬಂದಿದ್ದೆ.
ಈಗ ಊರಲ್ಲಿ ಒಬ್ರು ಡಾಕ್ಟರ್ ಬೇಕು, ಊರಲ್ಲಿ ಒಬ್ರು ಡಾಕ್ಟರ್ ಬೇಕು, ಡಾಕ್ಟರ್ ಉಳಿಸ್ಕೋಬೇಕು ಅಂತ ನೀವ್ ಹೇಳ್ತೀರಿ.
ಅವರು ಅವ್ರ ಗಂಡ ಮಾತಾಡೋದು ನೋಡಿ ನಂಗೆ ಹೊಟ್ಟೆ ಉರಿದೋಯ್ತು. ಒಂದೆರಡು ಸಲ ಮಾತಾಡಿಲ್ಲ.
ನಾಯಿ ಕೂಡ ಮಾಡೋದು ತಪ್ಪೇ ತಪ್ಪು.
ಡಾಕ್ಟರ್ ಯಾಕೆ ಅವರು ಮೈ ಮೇಲೆ ಬರಕ ಸಾರ್ವಜನಿಕರಿಗೆ?
ಇಡೀ ಅಲ್ಲ ನಿಟ್ಟೂರಿಗೆ ನಾನು ವ್ಯವಸ್ಥೆ ಆಸ್ಪತ್ರೆಯಿಂದ ನಂದಂದ್ರು ಅವ್ರ ಗಂಡ ಮೊನ್ನೆ ಮೊನ್ನೆ ನಂದು ಅಂತವ್ರಿಗೆ ನಂದು ಅಂತ ಹೇಳಿದ ಅವನು.
ಆಸ್ಪತ್ರೆ ನಂದು ಅಂತಾರೆ ಗಂಡ. ಮೊನ್ನೆ ಆಸ್ಪತ್ರೆ ನಂದು ನಿಟ್ಟು ನನ್ನಿಂದಾನೇ ಉದ್ಧಾರ ಆಯ್ತು ಅಂತಾರ್ರಿ,
ಇಲ್ಲ, ನಾನು
ಅವ್ರು ಸೈಕೋ ಇದ್ದಾರೆ ಬಿಡಿ.
ನನ್ ಮೈ ಮೇಲೆ ಬರ್ತಾರ್ರಿ.
ಸೈಕೋ ಆದ್ರೆ ನಾವೊಂದು ಮಾಡಕ್ ಬರಲ್ಲ, ನಾವೊಂದು ಹೇಳಕ್ ಬರಲ್ಲ.
ಇವ ಉದಯ ಆತಕ್ ಸಹಿಸ್ಕಂಡ, ಇವ್ರ ಮೈ ಮೇಲೆ ಬರ್ತಾರೆ. ಏನ್ರಿ ಇದು?
ಹೊಡಿಯಕ್ ರೆಡಿ ಆಗಿದ್ರೆ ಅವನು ಮೈ ಮೇಲೆ ಬಿದ್ದು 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 ಮಾತಾಡ್ತೀನಿ, ಹೊಡಿಲಿ ಅಂತ ಹೊಡೆದ್ರ ಮೇಲೆ ಅವನು ನಾನು ಬೇರೆ ಮಾಡ್ತೇನೆ ಅಂತ ಹೇಳ್ಕೊಂಡ.
ಏನದು? ಇಲ್ಲ ನೋಡ್ರಿ, ಅವರಿಗೆ ಡಾಕ್ಟರ್ ಉಳ್ಕೊಳ್ಳಿ ಅಂತಾನೆ ಶಾಸಕರ ಹತ್ರ ಹೇಳಿ 5 ಲಕ್ಷ ರೂಪಾಯಿ ಅವರು ಕ್ವಾರ್ಟರ್ಸಿಗೆ ಕೊಡ್ತಿರೋದು.
ಅಷ್ಟೆಲ್ಲ ಕೊಟ್ಟು ಇವರು ನಾಯಿ ಕೂಡ ಅದನ್ನೆಲ್ಲ
ನಾನೇ ಕೊಟ್ಟಿರೋದ್ರಿ, ನಾನೇ ಕೊಟ್ಟಿರೋದು ಇಲ್ಲಿಗೆ.
ಏ ಮಾಡಬಾರ್ದು ಅದು.
ಮಾಡ್ತಾ ಇದ್ರು, ಮಾಡ್ಬೇಕಾಯ್ತಲ್ಲ, ನಾಯಿ ಕೂಡ ಹತ್ರನೇ ಮಾಡ್ಬೇಕಾಯ್ತಲ್ಲ.
ಏನೇನ್ ಕ್ವಾರ್ಟರ್ಸಿಗೆ ಇದ್ದಿದ್ದು ಡಾಕ್ಟರ್ ಕ್ವಾರ್ಟರ್ಸಿಗೆ ಕೊಡಿ ಅಂತ ಅಲ್ವಾ ರಿಪೇರಿಗೆ. ನೀವು ಸಹಕಾರ ಕೊಟ್ರಿ, ಪಂಚಾಯತ್ನವ್ರು ಏನು ಸಹಕಾರ ಕೊಟ್ರು?
ಎಲ್ಲ ಸಾಕು.
ಎಲ್ಲ ಸಹಕಾರ ಕೊಡ್ತೀರಿ ನೀವು ಪಂಚಾಯತ್ನವರು.
ಅವ್ರ ಸಪೋರ್ಟಿಗಾಗಿ ನಿಂತಿದ್ದು ನಾವು, ಅವ್ರ ಸಪೋರ್ಟಿಗಾಗಿ ಎಷ್ಟು ನಿಂತಿದ್ದು.
ಮತ್ತೆ ಅಲ್ಲ, ನನಗೆ ಬೇಜಾರಾಗಿದ್ದು ಮೇಡಮ್.
ARA ಸಮಿತಿ
ಮತ್ತೆಂತಲ್ಲ, ಮೊನ್ನೆ ಎದುರೇ ಎದುರ ನಿಟ್ಟೂರು ಅಲ್ಲ, ನಿಟ್ಟೂರಿಗೆ ಆಸ್ಪತ್ರೆಗೆ ತಂದಾಕಿದ್ದೆ ನಾನು.
ಮತ್ತೆಲ್ಲ ಒಂದು ನಿಟ್ಟೂರಿಗೆ ಒಂದು ಡಾಕ್ಟರ್ ಬೇಕಂತ ಹೇಳಿ ನಿಂತದ್ದ.
ಡಾಕ್ಟರ್ ನಾನೇ ತಂದಾಕಿದ್ದು. ಹಂಗಾರೆ ಇಲ್ಲಿ ಯಾರು ಇಲ್ವಾ? ಹಂಗಾರೆ ನೀವು ಪಂಚಾಯತ್ ಹಂಗಾರೆ ಬಂದು ಯಾಕೆ
ಇಲ್ಲಿ ಯಾರು ಇಲ್ಲ.
ಡಾಕ್ಟ್ರು ಬರೋದೇ ಕಷ್ಟ.
ನಮ್ಗೆ ಯಾಕೆ ಬಂದ್ಕೋಬೇಕಾ?
ಬಂದವ್ರು ಹಿಂಗೆ
ಅದಕ್ಕೆ ನಾನು ಹೇಳಿದ್ದು ಚಂದ್ರಶೆಟ್ಟಿಗೆ ಅದು ಮಾತಾಡಬೇಡಿ ನೀವು ಅಂತ.
ಡಾಕ್ಟರ್ ಕೇಳ್ರಿ, ಡಾಕ್ಟ್ರು
ಡಾಕ್ಟರ್ ಇಲ್ಲ ಅಂದ್ರೆ ಗಂಟೆ ಒಂದು ಡಾಕ್ಟರ್ ಡಾಕ್ಟರ್
ಬಂದವ್ರು ಹಿಂಗ ಈಗ ಫಸ್ಟ್ ಆಫ್ ಆಲ್
ಚಂದ್ರಣ್ಣ,
ಡಾಕ್ಟರ್ ತರ ತಾಕತ್ತಿಲ್ವಾ?
ಈ ಬರ್ತಾರೆ ಇವತ್ತು ಏನ್ ನೋಡ್ಕೊಳ್ಳೋದು, ಆಮೇಲೆ ಏನ ಮೀಟಿಂಗ್ ಕರೆದು ವ್ಯವಸ್ಥೆ ಸರಿಯಾಗಿದ್ರೆ ನಾವೇ ಬೀಗ ಹಾಕೋಣ.
ಏ ಇಲ್ಲಿ ಕೇಳ್ರಿ ಚಂದ್ರಣ್ಣ, ಈ ಡಾಕ್ಟರ್ ಪ್ರಶ್ನೆ ಅಲ್ಲ, ಡಾಕ್ಟರ್ ಪ್ರಶ್ನೆ ಅಲ್ಲ. ಇಲ್ಲಿ ಮನೋಜ್ ಕುಮಾರ್, ಸೆಂದಿಲ್ ಕುಮಾರ್ ತರದು ಅದ್ಭುತ ಡಾಕ್ಟರ್ ಇದ್ದವ್ರು ಇಲ್ಲಿ.
ಹಾ ಹಾ ಹೌದು, ಅಂತ ಸರ್ವಿಸ್ ಕೊಟ್ಟರು.
ನೆನ್ಪಿಟ್ಕೊಳ್ಳಿ, ಅದನ್ನೆಲ್ಲ ನೆನ್ಪಿಟ್ಕೋಬೇಕು. ಊರ್ನವರು ಸಹಕಾರ ಕೊಟ್ರು. ಹಾಸ್ಪಿಟಲ್ ಎಷ್ಟು ಜನ ಇರ್ತಿದ್ರು ಅಣ್ಣ? 50-100 ಜನ ಇರ್ತಿದ್ರು ಹಾಸ್ಪಿಟಲ್ ಅಲ್ಲಿ. ಈ ಅವ್ಯವಸ್ಥೆಯಲ್ಲಿ ಯಾರು ಬರ್ತಾರೆ? ಇವ್ರು 3:30ಗೆ ಬಂದ್ರೆ ಕ್ಲಿನಿಕ್ಕಿಗೆ ಬನ್ನಿ ಅಂದ್ಬಿಟ್ರೆ ಇದೆಂತ ಇದು? ಗೌರ್ಮೆಂಟ್ ಹಾಸ್ಪಿಟ್ಲ್ ಕ್ಲಿನಿಕ್ಕಿಗೆ ಬರಕ್ಕೆ ಸೆಂಟ್ರ ಇದು?
ಇದು ಗಾಯ ಇನ್ಸ್ಪೆಕ್ಷನ್ ಆಗುವಾಗ ಕೊಡೋದು. ಇದು ಇದೇ ಎಕ್ಸ್ಪೈರಿ ಆದ್ರೆ ಮತ್ತೆ ಇನ್ನೇನಾಗುತ್ತೆ?
ಅಲ್ಲಿ ನೋಡ್ರಿ, ಅಲ್ಲಿ ಇದೆಲ್ಲ ಹೋಯ್ತು.
ಇದನ್ನೇ ಈಗ ಗಾಯ ಇಂಜುರಿ ಏನಾಗುತ್ತೆ ಇದು?
ಅಲ್ಲೇ ಫುಡ್ ಎಲ್ಲ ಇದು ಮಾಡಿ ಇಟ್ಟಿರೋದು.
ಹಾಂ,
ಇಲ್ಲ ನೋಡಿ.
ಇದು ಮಕ್ಕಳು ಹೊಟ್ಟೆ ಹೋಯ್ತು,
ಓಯ್ ಓಯ್ ಚಂದ್ರಣ್ಣ, ಇಲ್ಲಿ ಕೇಳಿ.
ಹುಳ ಹೋಗಲ್ಲ, ಮಗುನೇ ಹೋಗುತ್ತೆ.
ಓಯ್, ಇದು ಸ್ಟಾಕ್ ರೂಮ್ ಇಂದ ತೆಗ್ದಿರೋದಲ್ಲ, ಅಧ್ಯಕ್ಷರ ಸಮ್ಮುಖದಲ್ಲೇ ನಾವು.